ಮೇನ್ ಏನ್ ಗೊತ್ತಾ ಪ್ರಾಬ್ಲಮ್ ನಮ್ಮ ಜನಗಳು, ಕಾಡಲ್ಲಿ ಯಾವತ್ತು ವೆಹಿಕಲ್ಗಳು ನಿಲ್ಲಿಸಬಾರ್ದು. ಮೊನ್ನೆ ಹಿಂಗೆ ಹೋಗ್ತಾ ಇದ್ದಾಗ ಒಂದ್ ಮಿನಿ ಬಸ್ಸು, ಅಲ್ಲಿ ಇರೋರೆಲ್ಲ ಲೇಡೀಸು, ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಎಲ್ಲ ಬರ್ತಾವ್ರೆ. ಮಧ್ಯದಲ್ಲಿ ಕಾಡಲ್ಲಿ ಇವ್ರು ನಿಲ್ಸ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಡ್ರೈವರ್ಗೆ ಹೇಳ್ಬಿಟ್ಟು ನಿಲ್ಸ್ಬಿಟ್ಟವ್ರೆ. ಒಂದ್ 20-22 ಜನ ವಯಸ್ಸಾದವ್ರು, ಅಮ್ಮಂದಿರು ಇದಾರೆ, ಎಲ್ಲರೂ ಇದಾರೆ. ಹಿಂಗೆ ಈ ತರ ಕಾಡು ಮಧ್ಯದಲ್ಲಿ ನಿಲ್ಸ್ಕೊಂಡು ಅಲ್ಲೋಗಿ ನಿಲ್ಸ್ಕೊಂಡ್ಬಿಟ್ಟಾರೆ. ನನಗೆ ಗಾಬರಿ ಆಗ್ಬಿಟ್ಟೆ ಒಂದ್ಸಲ. ತಕ್ಷಣ ಅವ್ನಿಗೆ ಡ್ರೈವರ್ಗೆ ಹೇಳಿದೆ, ಏನ್ ಕಾಮನ್ ಸೆನ್ಸ್ ಇಲ್ವೇನಪ್ಪ ನಿನ್ಗೆ? ಅಲ್ಲಿ ಯಾವ ಮೂಲೆಯಲ್ಲಿ ಯಾವ ಇದ್ರಲ್ಲಿ ಆನೆಗಳಿರ್ತಾವೋ ಗೊತ್ತಿಲ್ಲ, ಹುಲಿಗಳಿರ್ತಾವೋ ಗೊತ್ತಿಲ್ಲ, ಇದೇನ್ ಯೂರಿನಲ್ಸ್ ಮಾಡೋ ಪ್ಲೇಸ್ ಆಯ್ತು, ಕಾಡ್ ಕಣಯ್ಯ ಅಂತಂದೆ. ಸೊ ಆಮೇಲೆ ಎಲ್ಲಾರು ಅಲ್ಲಿ ಬಸ್ ಹತ್ರನೇ ನಿಂತ್ಕೊಂಡು ಕೂಗ್ದೆ ಎಲ್ಲಾರ್ಗು, ದಯವಿಟ್ಟು ಹಂಗೆಲ್ಲ ಮಾಡಕ್ ಹೋಗ್ಬೇಡಿ, ಬನ್ನಿ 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 ಅಂತ ಹೇಳ್ಬಿಟ್ಟಿದ್ದಾನೆ. ಸೊ ಆಮೇಲೆ ಅವ್ರಿಗೆ ಒಂಥರ ಮುಜುಗರ ಆಗ್ಬಿಡ್ತು. ಹೇಳ್ದೆ, ಅಮ್ಮ ಈ ತರ ಎಲ್ಲ ಮಾಡಬೇಡಿ, ಆನೆಗಳು ಎಲ್ಲಿ ಯಾವ ದಿಕ್ಕಿನಲ್ಲಿ ಯಾವ ಬುಷ್ ಒಳಗೆ ಇರ್ತಾವ ಗೊತ್ತಾಗಲ್ಲ ನಿಮ್ಗೆ. ಅದು ಹುಲಿಗಳಿರ್ಬೋದು, ಚಿರತೆಗಳಿರ್ಬೋದು, ಒಂದ್ಸಲ ಅಟ್ಯಾಕ್ ಮಾಡಿದ್ರೆ ಪ್ರಾಣಹಾನಿ ಆಗ್ಬಿಡ್ತವೆ. ದಯವಿಟ್ಟು ಹಾಗೆಲ್ಲ ಮಾಡಕ್ ಹೋಗ್ಬೇಡಿ. ಪ್ರಾಣಿಗಳು ಸಿಗ್ತಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮೂವ್ ಆಗ್ಬಿಡಿ. ಆಮೇಲೆ ಹತ್ರ ಆನೆಯಲ್ಲಿ ಎಲ್ಲ ಸೈಡ್ ನಿಂತಿರ್ತವೆ, ಅಲ್ಲ ಹತ್ರ ಎದುರುಗಡೆ ಹೋಗಿ ನಿಲ್ಸ್ಕೊಳ್ಳೋದು, ಫೋಟೋ ತೆಗೆಯೋದು, ಹಿಂಗೆಲ್ಲ ಮಾಡಿದಾಗ ಚಾರ್ಜ್ ಮಾಡೋ ಚಾನ್ಸಸ್ ಬಹಳ. ಬಾರ್ಡರ್ನಲ್ಲಿ ಆಯ್ತು ನೋಡಿ, ಅದು ತುಂಬಾ ವೈರಲ್ ಆಯ್ತು. ಆನೆ ಅಟ್ಟಿಸ್ಕೊಂಡ್ ಬಂದಿದ್ದು ಇಬ್ಬರನ್ನ, ಅವ್ರ ಕೆಳಗಡೆ ಇಳಿದಿರ್ತಾರೆ, ಆನೆ ಅಟ್ಟಿಸ್ಕೊಂಡ್ ಬರುತ್ತೆ, ಅವ್ರ ಕಾರವನು ಫಾಸ್ಟ್ ಮೂವ್ ಆಗ್ಬಿಡ್ತಾನೆ, ಇವರು ಓಡ್ ಬರ್ತಾರೆ, ಆನೆ ಹಿಂದೆ ಓಡ್ ಬರ್ತೈತೆ. ಒಳ್ಳೆ ಫಿಲ್ಮಿ ಶಾಟ್ ತರ ಆಗೋಯ್ತು ಅದು, ಯಾವ್ದೋ ಫಿಲಮ್ ಅಲ್ಲಿ ತೋರಿಸ್ತಾರ ಹಂಗೆ ಆ ರೀತಿ. ಅವ್ನ್ ಕೆಳಗ್ ಬೀಳ್ತಾನೆ, ಏನೋ ಅವ್ನ ಅದೃಷ್ಟ ಚೆನ್ನಾಗಿತ್ತು. ಸೊ ಆನೆ ಅಟ್ಯಾಕ್ ಮಾಡ್ಲಿಲ್ಲ, ಇಲ್ಲ ಅಂತಂದ್ರೆ ತುಳಿದು ಬಿಟ್ಟಿದ್ರೆ ಏನಾಗೋದು?
ಟೈಗರ್ ಅಲ್ಲಿ ಬುಷ್ ಹತ್ರ ಕೂತಿದೆ, ಹತ್ರ ಹೋಗ್ತಾರೆ, ಹಿಂಗ್ ಹತ್ರ ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಫೋಟೋ ತೆಗಿಯಕ್ ಹೋಗ್ತಾರೆ. ಅವನು ಬೈಕರ್ಸ್. ಸೊ ಇಂಥ ಇನ್ಸಿಡೆಂಟ್ಗಳು ತುಂಬಾ ನಡೀತಾ ಇದಾವೆ. ಪ್ರಾಣಿಗಳನ್ನ ಯಾವತ್ತು ಪ್ರವೋಕ್ ಮಾಡಕ್ ಹೋಗ್ಬೇಡಿ. ಮೈನ್ ಗಾಡಿ ನಿಲ್ಸ್ಬೇಡಿ, ಗಾಡಿಗಳು ನಿಲ್ಸ್ಬೇಡಿ. ನೀವು ಸಫಾರಿ ಹೋಗ್ತೀರಾ, ಸಫಾರಿ ಸೆಂಟರ್ಗೆ ಬಂದು ಗಾಡಿ ನಿಲ್ಸ್ಕೊಂಡು ಎಂಜಾಯ್ ಮಾಡ್ಕೊಂಡು ವಾಪಸ್ ಬನ್ನಿ. ಯಾಕಂದ್ರೆ ನನ್ನ ರಿಕ್ವೆಸ್ಟ್ ಅದು.
വടക്കം വരാൻ പറയാം, വടക്കം വരാൻ പറയാം. വടക്കം വരാൻ പറയാം, വടക്കം വരാൻ പറയാം.
ಆಮೇಲೆ ಮೈನ್ ಏನ್ ಗೊತ್ತಾ, ನೀವು ಕಾಡೊಳಗೆ ಹೋಗ್ಬೇಕಾದ್ರೆ ವೆಹಿಕಲ್ ಸಾಧ್ಯ ಆದಷ್ಟು ಸ್ಪೀಡ್ ಕಡಿಮೆ ಇರಲಿ. 30 ಕಿಲೋಮೀಟ್ರ್ ಪರ್ ಅವರು ಆ ರೀತಿ ಡ್ರೈವ್ ಮಾಡ್ಕೊಂಡು ಹೋದಾಗ ವೈಲ್ಡ್ ಅನಿಮಲ್ಸ್ಗಳು ಸೇಫು. ಆಮೇಲೆ ಜಿಂಕೆಗಳು ಚಂಗನೆ ನೆಗೆದು ಬಿಡ್ತವೆ, ನಿಮ್ಗೆ ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ ಆ ಮೂಮೆಂಟ್ಗಳನ್ನ. ಎಷ್ಟು ಸಲ ನೋಡಿ, ಮೊನ್ನೆ ಎಲ್ಲ ಕೇರಳ ಬಾರ್ಡರ್ನಲ್ಲಿ ಒಂದು ಆನೆ ಸತ್ತೋಗ್ಬಿಡ್ತು. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ನನ್ ಕಣ್ಣು ಕಟ್ಟಂಗಿರೋದು ನಮ್ಮ ರೌಡಿ ರಂಗ ಎಲಿಫೆಂಟ್. ತಿತಿಮತಿ ಹತ್ರ ಆ ಕೇರಳದವನು ಬಸ್ಸನ್ನು ಹೊಡೆದು ಕಾರ್ತಿಕ್, ಅದು ಬೆನ್ನು ಮೂಳೆ ಮಧ್ಯಕ್ಕೆ ಬೆನ್ನು ಮೂಳೆ ಕಟ್ಟಾಕ್ಬಿಟ್ಟಿತ್ತು ರೌಡಿ ರಂಗ ಆನೆದು. ಅದು ನೋಡಕ್ ಎಷ್ಟು ಹಿಂಸೆ ಆಗ್ತಿತ್ತು ಅಂತಂದ್ರೆ ಏನ್ ಮಾಡೋದಪ್ಪ ಅವು. ಅಪ್ಪಡು ಬೆಳಿಗ್ಗೆಯಿಂದ 5, 5:30ನಲ್ಲಿ ಗಾಡಿಯಿಂದ ಕ್ಯಾಂಪಿಗೆ ವಾಪಸ್ ಬರ್ತಾ ಇರ್ತವೆ. ಇವರು ನೋಡ್ಕೊಂಡು ಹೋಗ್ಬೇಕು. ಈ 30 ಕಿಲೋಮೀಟ್ರು ಮುಗಿಸಿ 30 ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹಿಂಗ್ ಹೋದಾಗ ನಿಮ್ಗೆ ಕಂಟ್ರೋಲ್ ಸಿಗುತ್ತೆ ವೆಹಿಕಲ್. ನೀವು ಇದ್ಕಿದಂಗೆ 70, 80, 100 ಆ ಫಾಸ್ಟ್ ಅಲ್ಲಿ ಕಾಡಲ್ಲಿ ಹೋದ್ರೆ ನೋಡಿ, ಅವನು ಕಾರಲ್ಲಿ ನಿಲ್ಸಿದ್ದಾನೆ, ಅವ್ನ ಕಾರ್ ನಿಲ್ಸಿದ್ದಾನೆ ನೋಡಿ. ಯಾಕೆ ಮಾಡ್ತಾರೆ ಹಂಗೆ? ಡಿಪಾರ್ಟ್ಮೆಂಟ್ ಅವ್ರು ಯಾರು ಒಳ್ಳೇದಕ್ಕೆ ಹೇಳ್ತಾರೆ, ಅರ್ಥನೇ ಮಾಡ್ಕೊಳಲ್ಲ.